ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ನಮ್ಮ ಪಾರ್ಟ್ 1 ವಿಡಿಯೋಗೆ ನೀವು ಕೊಟ್ಟ ರೆಸ್ಪಾನ್ಸ್ ಮಾತ್ರ ಅನ್ಬಿಲಿವೇಬಲ್, ಅದಕ್ಕೆ ದೊಡ್ಡ thanks. ಆ ಕ್ರೇಜ್ ಹೇಗಿದೆ ಅಂದರೆ, ಈಗಾಗಲೇ ಜನರು ಕೇರಳ ಸಮ್ಮರ್ ಬಂಪರ್ BR-108 ticket ತಗೊಂಡು ಲಕ್ ಪರೀಕ್ಷೆ ಮಾಡೋಕೆ ರೆಡಿಯಾಗಿ ಜೇಬಲ್ಲಿಟ್ಕೊಂಡಿದ್ದಾರೆ. ಆದ್ರೆ ಬರೀ ಟಿಕೆಟ್ ತಗೊಂಡ ತಕ್ಷಣ ಕೆಲಸ ಮುಗೀತು ಅನ್ಕೋಬೇಡಿ. ಯಾಕೆಂದ್ರೆ ಕೇವಲ ಟಿಕೆಟ್ ಇಟ್ಕೊಂಡ್ರೆ ಮಾತ್ರ ಸಾಲದು, ಅದರ ಮುಂದಿನ ಅಸಲಿ ಆಟವೇ ಬೇರೆ ಇದೆ. ಇವತ್ತಿನ ಪಾರ್ಟ್ 2 ವಿಡಿಯೋ ಮಾತ್ರ ನಿಜಕ್ಕೂ ನಿಮ್ಮ ಮೈಂಡ್ ಬ್ಲೋ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಯಾಕೆಂದ್ರೆ ಇಲ್ಲಿ ಚರ್ಚೆ ಮಾಡುವ ವಿಷಯ ಕೇಳಿದ್ರೆ ನಿಮ್ಮ ತಲೆ ತಿರುಗಬಹುದು. ಅಕಸ್ಮಾತ್ ನೀವು 10 ಕೋಟಿ ಗೆದ್ದರೆ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ನಿಮ್ಮ ಕೈಗೆ ಅಸಲಿಗೆ ಎಷ್ಟು ಕೋಟಿ ಬರುತ್ತೆ ಅನ್ನೋ ಶಾಕಿಂಗ್ ಫ್ಯಾಕ್ಟ್ ನಾನು ಹೇಳ್ತೀನಿ. ಅಷ್ಟೇ ಅಲ್ಲ, ನಿಮ್ಮ ಜೇಬಲ್ಲಿರೋ ಆ ಲಕ್ಕಿ ಟಿಕೆಟ್ ಒರಿಜಿನಲ್ ಅಥವಾ ಡೂಪ್ಲಿಕೇಟ್ ಅಂತ 5 ನಿಮಿಷದಲ್ಲಿ ಕಂಡುಹಿಡಿಯೋದು ಹೇಗೆ, ಮತ್ತೆ ಈ 2026ರ ಲಕ್ಕಿ ಡ್ರಾದಲ್ಲಿ ನೀವು ಗೆಲ್ಲುವ ಚಾನ್ಸಸ್ ಜಾಸ್ತಿ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಸೀಕ್ರೆಟ್ ಟಿಪ್ಸ್ ಕೂಡ ಈ ವಿಡಿಯೋದಲ್ಲಿದೆ. ಪ್ರತಿಯೊಂದು ಪಾಯಿಂಟ್ ಅನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹಾಗಾಗಿ ವಿಡಿಯೋನ ಸ್ವಲ್ಪವೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ. ಈಗ ಅಸಲಿ ಮ್ಯಾಟರ್ಗೆ ಬರೋಣ. ಲಾಟ್ರಿ ಅಂದ ತಕ್ಷಣ ಎಲ್ಲರ ಕಣ್ಣು ಆ 10 ಕೋಟಿ ರೂಪಾಯಿ ಮೇಲಿರುತ್ತೆ. ಆದರೆ ಇಲ್ಲಿರೋ ಒಂದು ಕಟು ಸತ್ಯ ಏನಂದರೆ, ಗೌರ್ಮೆಂಟ್ 10 ಕೋಟಿ ಅಂತ ಅನೌನ್ಸ್ ಮಾಡಿದ್ರೂ ಸಹ ವಿನ್ನರ್ ಮನೆಗೆ ತಗೊಂಡು ಹೋಗುವುದು ಆ ಪೂರ್ತಿ ಮೊತ್ತವನ್ನಲ್ಲ. ಹೌದು, ನೀವು ಕೇಳಿರೋದು ನಿಜ. ನಿಮ್ಮ ಲಕ್ ಚೆನ್ನಾಗಿದ್ದು ನೀವು ವಿನ್ ಆದರೂ ಸಹ ಅದರಲ್ಲಿ ಸರಕಾರಕ್ಕೆ ಕೊಡಬೇಕಾದ ಪಾಲೇ ದೊಡ್ಡದಿದೆ. ಹಾಗಾದರೆ ಆ 10 ಕೋಟಿಯಲ್ಲಿ ಟ್ಯಾಕ್ಸ್ ಎಷ್ಟು ಕಟ್ಟಾಗುತ್ತೆ, ನಿಮ್ಮ ಕೈಗೆ ಬರೋದು ಎಷ್ಟು? ಈ ಸ್ಕ್ರೀನ್ ಮೇಲಿರೋ ಟೇಬಲ್ ನೋಡಿ, ನಿಮಗೆ ಪಕ್ಕಾ ಪಿಕ್ಚರ್ ಸಿಗುತ್ತೆ. ಮೊದಲನೆಯದಾಗಿ ಈ ಲೆಕ್ಕಾಚಾರ ಶುರುವಾಗೋದೇ ಏಜೆಂಟ್ ಕಮಿಷನ್ನಿಂದ. ನಿಮಗೆ ಯಾರು ಟಿಕೆಟ್ ಮಾರಿರ್ತಾರೋ ಅಥವಾ ನೀವು ಯಾರ ಹತ್ತಿರ ಟಿಕೆಟ್ ತಗೊಂಡಿರ್ತೀರೋ ಅವರಿಗೆ ಸರ್ಕಾರದ ಕಡೆಯಿಂದ ನೇರವಾಗಿ 10% ಕಮಿಷನ್ ಹೋಗುತ್ತೆ. ಅಂದರೆ ಆ 10 ಕೋಟಿ ರೂಪಾಯಿಯಲ್ಲಿ ಬರೋಬ್ಬರಿ 1 ಕೋಟಿ ರೂಪಾಯಿ ಮೊದಲು ಏಜೆಂಟ್ ಪಾಲಾಗುತ್ತೆ. ಅಲ್ಲಿಗೆ ನಿಮ್ಮ ಗೆಲುವಿನ ಮೊತ್ತದಲ್ಲಿ ಮೊದಲ ಹಂತದಲ್ಲೇ ಒಂದು ದೊಡ್ಡ ಮೊತ್ತ ಮೈನಸ್ ಆಯಿತು ಅಂತಲೇ ಅರ್ಥ.
ಇನ್ನು ಎರಡನೇ ಹಂತಕ್ಕೆ ಬಂದರೆ ಅಲ್ಲಿರೋದೇ ಅಸಲಿ ಟ್ವಿಸ್ಟ್, ಅದೇ ಇನ್ಕಮ್ ಟ್ಯಾಕ್ಸ್. ಭಾರತದ ಕಾನೂನಿನ ಪ್ರಕಾರ ಲಾಟ್ರಿ ಬಹುಮಾನದ ಮೇಲೆ ನೀವು ಬರೋಬ್ಬರಿ 30% ಫ್ಲಾಟ್ ಟ್ಯಾಕ್ಸ್ ಕಟ್ಟಲೇಬೇಕು. ಅಂದರೆ ಏಜೆಂಟ್ ಕಮಿಷನ್ ಹೋಗಿ ಉಳಿದಿರೋ ಆ 9 ಕೋಟಿ ರೂಪಾಯಿಯಲ್ಲಿ ಬರೋಬ್ಬರಿ 2.70 ಕೋಟಿ ನೇರವಾಗಿ ಸರ್ಕಾರದ ಖಜಾನೆಗೆ ಸೇರುತ್ತೆ. ಅಷ್ಟಕ್ಕೆ ಮುಗಿಯುತ್ತಾ? ಖಂಡಿತ ಇಲ್ಲ. ಮೂರನೇ ಹಂತದಲ್ಲಿ ಇದರ ಜೊತೆಗೆ ಸರ್ಚಾರ್ಜ್ ಮತ್ತು ಸೆಸ್ ಅಂತ ಮತ್ತೊಂದು ಕಟ್ಟಾಗುತ್ತೆ. ದೊಡ್ಡ ಮೊತ್ತದ ಬಹುಮಾನವಾದ್ದರಿಂದ ಇದು ಕೂಡ ಸುಮಾರು 1 ಕೋಟಿಯ ಆಸ್ಪಾಸಿರುತ್ತೆ. ಅಂದರೆ ಗೆದ್ದ ಖುಷಿಯಲ್ಲಿರೋ ನಿಮಗೆ ಈ ತೆರಿಗೆಯ ಲೆಕ್ಕಾಚಾರ ಮಾತ್ರ ನಿಜಕ್ಕೂ ತಲೆ ತಿರುಗಿಸೋದ್ರಲ್ಲಿ ಡೌಟೇ ಇಲ್ಲ. ಅಂತಿಮವಾಗಿ ಇವೆಲ್ಲ ಕಡಿತಗಳ ನಂತರ ವಿನ್ನರ್ ಕೈಗೆ ಸಿಗುವುದು ಅಂದಾಜು 5.25 ಕೋಟಿಯಿಂದ 5.50 ಕೋಟಿ ಮಾತ್ರ. ಶಾಕ್ ಆಯ್ತಾ? ಹೌದು, ಇದುವೇ ಕಟು ಸತ್ಯ. ನೀವು ಗೆದ್ದ ಮೊತ್ತದ ಸುಮಾರು ಅರ್ಧದಷ್ಟು ಹಣ ತೆರಿಗೆಯ ರೂಪದಲ್ಲಿ ಪಾವತಿಯಾಗುತ್ತೆ. ಆದರೆ ಒಂದು ವಿಷಯ ನೆನಪಿಡಿ, ಈ 5.50 ಕೋಟಿ ಅನ್ನೋದು ಕೂಡ ಸಣ್ಣ ಮೊತ್ತವೇನಲ್ಲ. ಈ ಹಣ ಒಂದು ಸಾಮಾನ್ಯ ಕುಟುಂಬದ ಮುಂದಿನ 3 ತಲೆಮಾರುಗಳ ಭವಿಷ್ಯವನ್ನೇ ಬದಲಾಯಿಸಬಹುದು. ಸರಿಯಾದ ಪ್ಲಾನಿಂಗ್ ಮಾಡಿದರೆ ಇದು ನಿಮ್ಮ ಲೈಫನ್ನೇ ಸೆಟ್ ಮಾಡೋಕೆ ಸಾಕಾಗುವಷ್ಟು ದೊಡ್ಡ ಮೊತ್ತ ಅನ್ನೋದನ್ನು ಮರೆಯಬೇಡಿ. ಒಂದು ವೇಳೆ ನಿಮ್ಮ ಬಹುಮಾನ 10,000 ರೂಪಾಯಿಗಿಂತ ಕಡಿಮೆ ಇದ್ದರೆ 1 ರೂಪಾಯಿ ಕೂಡ ಟ್ಯಾಕ್ಸ್ ಕೊಡೋ ಹಾಗಿಲ್ಲ, ಪೂರ್ತಿ ಹಣ ನಿಮ್ಮದೇ. ಈಗ ನಾವು ವಿಡಿಯೋದ ಅತಿ ಮುಖ್ಯವಾದ ಪಾರ್ಟಿಗೆ ಬಂದಿದ್ದೇವೆ. ಬಂಪರ್ ಲಾಟ್ರಿ ಅನೌನ್ಸ್ ಆಯ್ತಂದ್ರೆ ಸಾಕು, ಮಾರ್ಕೆಟ್ನಲ್ಲಿ ನಕಲಿ ಟಿಕೆಟ್ಗಳ ಹಾವಳಿ ವಿಪರೀತ ಇರುತ್ತೆ. ನೀವು ಕಷ್ಟಪಟ್ಟು ದುಡಿದ ಹಣದಲ್ಲಿ ಟಿಕೆಟ್ ತಗೊಂಡು ಆಮೇಲೆ ಮೋಸ ಹೋದರೆ ಅದಕ್ಕಿಂತ ದೊಡ್ಡ ಲಾಸ್ ಇನ್ನೊಂದಿಲ್ಲ. ಅದಕ್ಕೆ ಹೇಳ್ತಿರೋದು, ನೀವು ಯಾರೇ ಆಗಲಿ ಟಿಕೆಟ್ ತಗೊಳ್ಳೋ ಮುಂಚೆ ಅಥವಾ ನಿಮ್ಮ ಕೈಯಲ್ಲಿರೋ ಟಿಕೆಟ್ ಅಸಲಿಯೋ ಅಲ್ವಾ ಅಂತ ಚೆಕ್ ಮಾಡೋಕ್ಕೆ ಈ ಇಂಪಾರ್ಟೆಂಟ್ ಫೀಚರ್ಸನ್ನು ಖಂಡಿತ ಗಮನಿಸಲೇಬೇಕು. ಮೊದಲನೆಯದಾಗಿ ನೀವು ಚೆಕ್ ಮಾಡಬೇಕಿರೋದು ಟಿಕೆಟ್ನಲ್ಲಿರೋ QR code. ಈ ಟಿಕೆಟ್ನ ಬಲಭಾಗದಲ್ಲಿ ಒಂದು ವಿಶೇಷವಾದ QR code ಇರುತ್ತೆ. ಅದು ಕೇವಲ ಪ್ರಿಂಟ್ ಆಗಿರೋ ಚಿತ್ರವಲ್ಲ. ನಿಮ್ಮ ಮೊಬೈಲ್ ಫೋನ್ ತಗೊಂಡು ಆ ಕೋಡನ್ನು ಸ್ಕ್ಯಾನ್ ಮಾಡಿದರೆ ಅದು ನೇರವಾಗಿ ಕೇರಳ ಲಾಟರಿ ಇಲಾಖೆಯ ಅಫಿಷಿಯಲ್ ಡೇಟಾಬೇಸ್ಗೆ ರೀಡೈರೆಕ್ಟ್ ಆಗಬೇಕು. ಅಲ್ಲಿ ನಿಮ್ಮ ಟಿಕೆಟ್ನ ಕಂಪ್ಲೀಟ್ ಡೀಟೇಲ್ಸ್ ಮ್ಯಾಚ್ ಆದರೆ ಮಾತ್ರ ಅದು ಅಸಲಿ ಟಿಕೆಟ್ ಅಂತ ಕನ್ಫರ್ಮ್ ಆಗುತ್ತೆ.
ಇನ್ನು ಎರಡನೇ ಸೀಕ್ರೆಟ್ ಅಂದರೆ ಅದು ಮೈಕ್ರೋ ಪ್ರಿಂಟಿಂಗ್. ಟಿಕೆಟ್ ಮೇಲೆ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅತಿ ಸಣ್ಣ ಅಕ್ಷರಗಳಲ್ಲಿ ಕೇರಳ ಸ್ಟೇಟ್ ಲಾಟ್ರೀಸ್ ಅಂತ ಪ್ರಿಂಟ್ ಮಾಡಿರುತ್ತಾರೆ. ಇದು ಎಷ್ಟು ಚಿಕ್ಕದಾಗಿರುತ್ತೆ ಅಂದರೆ ಅಸಲಿ ಟಿಕೆಟ್ನಲ್ಲಿ ತುಂಬ ಶಾರ್ಪ್ ಆಗಿ ಕಾಣಿಸುತ್ತೆ. ಅದೇ ನಕಲಿ ಟಿಕೆಟ್ನಲ್ಲಿ ಇದು ಬ್ಲರ್ ಆಗಿ ಇರುತ್ತೆ. ಕೊನೆಯದಾಗಿ ಪೇಪರ್ ಕ್ವಾಲಿಟಿ. ಕೇರಳ ಲಾಟ್ರಿ ಇಲಾಖೆ ಬಳಸೋ ಪೇಪರ್ ಸ್ವಲ್ಪ ವಿಭಿನ್ನ ಮತ್ತು ವಿಶಿಷ್ಟವಾಗಿರುತ್ತೆ. ನೀವು ಕೈಯಲ್ಲಿ ಮುಟ್ಟಿ ನೋಡಿದರೆ ಅದು ಸಾಮಾನ್ಯ ಜೆರಾಕ್ಸ್ ಪೇಪರ್ ಥರ ಖಂಡಿತ ಇರಲ್ಲ. ಒರಿಜಿನಲ್ ಟಿಕೆಟ್ ಒಂದು ರೀತಿಯ ಪ್ರೀಮಿಯಂ ಫೀಲ್ ಕೊಡುತ್ತೆ. ಹಾಗಾಗಿ ಬರೀ ಕಲರ್ ನೋಡಿ ಮೋಸ ಹೋಗಬೇಡಿ, ಪೇಪರ್ ಕ್ವಾಲಿಟಿ ಕೂಡ ಅಷ್ಟೇ ಮುಖ್ಯ. ಸ್ನೇಹಿತರೆ, ಈಗ ನಾನು ಹೇಳೋ ಈ ವಿಷಯನ ಮಾತ್ರ ಕಿವಿಗೊಟ್ಟು ಕೇಳಿ, ಯಾಕೆಂದರೆ ಇದು ನಿಮ್ಮ ಹಣದ ಭದ್ರತೆಯ ಪ್ರಶ್ನೆ. ಇತ್ತೀಚೆಗೆ ವಾಟ್ಸಪ್ ಅಥವಾ ಕೆಲವೊಂದು ವೆಬ್ಸೈಟ್ಗಳಲ್ಲಿ ಕೇರಳ ಲಾಟ್ರಿ ಮಾರ್ತೀವಿ ಅಂತ ಬರೋ ಮೆಸೇಜ್ಗಳನ್ನು ಅಪ್ಪಿತಪ್ಪಿಯೂ ನಂಬಬೇಡಿ. ಕೇರಳ ಸರ್ಕಾರದ ನಿಯಮದ ಪ್ರಕಾರ ಲಾಟ್ರಿ ಅನ್ನೋದು ಕೇವಲ ಫಿಸಿಕಲ್ ಪೇಪರ್ ರೂಪದಲ್ಲಿ ಮಾತ್ರ ಇರುತ್ತೆ. ಯಾರಾದರೂ ನಿಮಗೆ ಟಿಕೆಟ್ ಫೋಟೋ ಕಳಿಸಿ ಹಣ ಆನ್ಲೈನಲ್ಲಿ ಪೇ ಮಾಡಿ ಅಂದರೆ ಅದು 100% ಫ್ರಾಡ್. ನೆನಪಿಡಿ, ಕೇರಳ ಲಾಟ್ರಿಯಲ್ಲಿ ಡಿಜಿಟಲ್ ಸೇಲ್ಸ್ಗೆ ಅವಕಾಶವೇ ಇಲ್ಲ. ನಿಮ್ಮ ಕಷ್ಟದ ಹಣನ ಇಂತಹ ಸ್ಕ್ಯಾಮರ್ಸ್ಗಳ ಕೈಗೆ ಕೊಟ್ಟು ಮೋಸ ಹೋಗಬೇಡಿ. ಇನ್ನು ನಮ್ಮ ಕನ್ನಡಿಗರಿಗಂತೂ ಒಂದು ಇಂಪಾರ್ಟೆಂಟ್ ಅಪ್ಡೇಟ್. ನೀವೇನಾದರೂ ಕರ್ನಾಟಕದಿಂದ ಕೇರಳಕ್ಕೆ ಹೋಗಿ ಟಿಕೆಟ್ ತರ್ತಿದ್ರೆ ಸಾಮಾನ್ಯವಾಗಿ ಗಡಿ ಭಾಗದ ಜಿಲ್ಲೆಗಳಾದ ಕಾಸರಗೋಡು ಅಥವಾ ವಯನಾಡ್ ಮೇಲೆ ಕಣ್ಣಿಟ್ಟಿರ್ತೀರಾ. ಗುಡ್ ನ್ಯೂಸ್ ಏನಂದ್ರೆ, ಈ ಬಾರಿಯ ಡ್ರಾದಲ್ಲಿ ಇಲ್ಲಿ ಕೂಡ ಗೆಲ್ಲೋ ಚಾನ್ಸಸ್ ತುಂಬ ಹೈ ಇದೆ. ಯಾಕೆಂದ್ರೆ ಈ ಬಾರಿ ಕರ್ನಾಟಕದ ಜನರು ಲಕ್ಷಾಂತರ ಸಂಖ್ಯೆಯಲ್ಲಿ ಅಲ್ಲಿ ಟಿಕೆಟ್ ಖರೀದಿ ಮಾಡ್ತಿದ್ದಾರೆ. ಎಲ್ಲಿ ಟಿಕೆಟ್ ಸೇಲ್ಸ್ ವಾಲ್ಯೂಮ್ ಜಾಸ್ತಿ ಇರುತ್ತೋ ಅಲ್ಲಿ ಅದೃಷ್ಟ ದೇವತೆ ಒಲಿಯೋ ಸಾಧ್ಯತೆ ಕೂಡ ಅಷ್ಟೇ ಹೆಚ್ಚಿರುತ್ತೆ. ಹಾಗಾಗಿ ತಡ ಮಾಡಬೇಡಿ. ನಿಮ್ಮ ಜೇಬಲ್ಲಿರೋ ಟಿಕೆಟ್ ಯಾವ ಜಿಲ್ಲೆಯದು ಅಂತ ಈಗಲೇ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತಿನ ಪಾರ್ಟ್ 2ನಲ್ಲಿ ಲಾಟರಿ ತೆರಿಗೆಯ ಸತ್ಯ ಮತ್ತು ನಿಮ್ಮ ಟಿಕೆಟ್ನ ಸುರಕ್ಷತೆಯ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಂಡ್ರಿ ಅಲ್ವಾ? ಆದ್ರೆ ಇನ್ಮುಂದೆ ಬರೋ ಪಾರ್ಟ್ 3 ವಿಡಿಯೋ ಮಾತ್ರ ಮೋಸ್ಟ್ ಇಂಪಾರ್ಟೆಂಟ್. ಅಕಸ್ಮಾತ್ ನೀವೇನಾದರೂ ಆ ಲಕ್ಕಿ ವಿನ್ನರ್ ಆಗ್ಬಿಟ್ರೆ ಆ 5.5 ಕೋಟಿ ರೂಪಾಯಿಯನ್ನ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಸೇಫ್ ಆಗಿ ಜಮೆ ಮಾಡ್ಕೊಳ್ಳೋದು ಹೇಗೆ, ಅದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೋಬೇಕು, ಈ ಬಗ್ಗೆ ಪ್ರತಿಯೊಂದು ವಿಷಯವನ್ನ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಆ ವಿಡಿಯೋವನ್ನ ಮಿಸ್ ಮಾಡ್ಕೋಬೇಡಿ. ಇಂತಹ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.